ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತಿನ ದಿನ ಬುಡಕಟ್ಟು ಕಾಡುಗೊಲ್ಲರ ಸಮುದಾಯದ ಒಂದು ಕ್ಯಾತಪ್ಪನ ಜಾತ್ರೆಯ ಮಹೋತ್ಸವದ ಬಗ್ಗೆ ಒಂದು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ ವೀಕ್ಷಕರೇ. ಚಿತ್ರದುರ್ಗ ಜಿಲ್ಲೆಯ challakere ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿ ಬರುವಂತಹ ಪುರ್ಲಹಳ್ಳಿ ಚೆನ್ನಮ್ಮನಗತಿಹಳ್ಳಿಯ ಅಣ್ಣ ತಮ್ಮಂದಿಗಳಿಗೆ ಹೊಂದಿಕೊಂಡಂತಹ ಕಾಡುಗೊಲ್ಲರ ಸಮುದಾಯದ ಒಂದು ಬುಡಕಟ್ಟು ಜನಾಂಗದ ಒಂದು ಸಂಸ್ಕೃತಿ. ಈ ಒಂದು ಕ್ಯಾತೆ ದೇವರ ಜಾತ್ರೆಯ ಒಂದು ಪ್ರಮುಖ ಘಟ್ಟ. ಕಳ್ಳೆ ಮುಳ್ಳುಗಳಿಂದ ನಿರ್ಮಾಣವಾದಂತಹ ಒಂದು ದೇವರ ಗುಡಿಯನ್ನು ನಿರ್ಮಾಣ ಮಾಡಿಕೊಂಡು ಈ ಒಂದು ಜನಾಂಗದ ಪ್ರಮುಖ ಜಾತ್ರೆ ಎಂದೇ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ವೀಕ್ಷಕರೇ, ಇವತ್ತಿನ ದಿನ ಒಂದು ವಿಧ ವಿಧವಾದಂತಹ ಕಳ್ಳೆ ಮುಳ್ಳಿನಿಂದ ಕೂಡಿರುವಂತಹ ಮರಗಳ ಒಂದು ದಿನ್ನೆಯನ್ನು ದೇವರ ಗುಡಿಯನ್ನು ನಿರ್ಮಾಣ ಮಾಡಿ ಆ ಒಂದು ಗುಡಿಯ ಮೇಲ್ಗಡೆ ಕಳಸವನ್ನು ಸ್ಥಾಪನೆ ಮಾಡಿ ಕಳಸ ಕೀಳುವಂತಹ ಸಾಹಸಮಯ ದೃಶ್ಯ ಈ ಒಂದು ಸಮುದಾಯದವರಿಂದ ಪ್ರತಿ ವರ್ಷ ಸಹಿತ ಈ ವರ್ಷವೂ ಕಾರ್ಯರೂಪಕ್ಕೆ ಬಂದಿದೆ, ನಡೀತಾ ಇದೆ ವೀಕ್ಷಕರೇ. ನೋಡ್ತಾ ಇರ್ಬೋದು, ಕಳಸ ಸ್ಥಾಪನೆ ಮಾಡಲು ಈ ಒಂದು ಜನಾಂಗದ ಯುವಕರು ಸಾಹಸಮಯದಿಂದ ಕೂಡಿ ಆ ಒಂದು ಮುಳ್ಳಿನಿಂದ ಕೂಡಿದಂತಹ ಗುಡಿಯ ಮೇಲ್ಗಡೆ ಹೋಗಿ ಕಳಸ ಸ್ಥಾಪಿಸುವಂತಹ ಒಂದು ದೃಶ್ಯ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಯಾರೇ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ವೀಕ್ಷಕರೇ, ಇದೇ 29ರಂದು ಕಳಸ ಕೀಳುವಂತಹ ವಿಡಿಯೋ ಪ್ರಸಾರ ಮಾಡ್ತೇವೆ. Please subscribe my YouTube channel.